ಇದೇನಿದು ಕಾವೇರಿ, ದಿನನಿತ್ಯ ನೀನು ಆರ್ತಿ ಎತ್ತಿ ಬೆಳಗಿದರೆ ಈ ರೈತನ ಕುತ್ತನ್ನು ತಪ್ಪಿಸಬಹುದೇ ಈ ನಿನ್ನ ದೇವತೆ?
ಸ್ವಾಮಿ, ಇದೇನು ಸ್ವಾಮಿ ನಿಮ್ಮ ಮಾತಿನ ಅರ್ಥ? ಈ ತಾಯಿ ಮೇಲೆ ಅಷ್ಟೊಂದು ಅಪನಂಬಿಕೆ?
ಅಪನಂಬಿಕೆ ಅಪನಂಬಿಕೆ ಇಡಲೇಬೇಕು ಕಾವೇರಿ, ಅಪನಂಬಿಕೆ ಇಡಲೇಬೇಕು. ಹೊಟ್ಟೆಗೆ ಹಿಟ್ಟಿಲ್ಲದೆ ಉರಿಯುವ ಕೆಟ್ಟ ಬಿಸಿಲಿನಲ್ಲಿ ಬೆನ್ನಿಗೆ ಬಟ್ಟೆ ಕಟ್ಟಿಕೊಂಡು ದುಡಿಯುತ್ತಿರುವ ಈ ಬಡ ಜನರನ್ನು ನೋಡಲಾರದೆ ಆ ಮೇಘರಾಜನನ್ನು ಬರಮಾಡಿಕೊಳ್ತಾಳ ಇಲ್ಲಿನ ದೇವರು? ಇಲ್ಲ ಕಾವೇರಿ, ಇಲ್ಲ. ಕಂಡ ಕಂಡವರ ಹತ್ತಿರ ಸಾಲ ಮಾಡಿ ಬೀಜ ಗೊಬ್ಬರ ತಂದು ಅಬ್ಬರದಿಂದ ಬೆಳೆ ಬೆಳೆಸಬೇಕಾದ ಕಾರಣ ಆ ಮಳೆ ಇಲ್ಲದ ಬೆಳೆ ಕಂಡು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರುವ ಈ ರೈತನ ಕುತ್ತನ್ನು ತಪ್ಪಿಸಬಹುದೇ ಈ ನಿನ್ನ ದೇವರು? ಇಲ್ಲ ಕಾವೇರಿ, ಇಲ್ಲ. ಇದನ್ನೆಲ್ಲ ನೋಡುತ್ತಾ ಕಣ್ಮುಚ್ಚಿ ಕುಳಿತುಕೊಂಡ್ರ ಆ ನಿನ್ನ ಕಲ್ಲು ದೇವರಿಗೆ ಕರುಣೆ ಎಲ್ಲಿಂದ ಬರಬೇಕು ಕಾವೇರಿ?
ಸ್ವಾಮಿ, ಇದೇನು ಸ್ವಾಮಿ ಇಂಥ ಅಪಶಕುನ ಮಾತು ನಿಮ್ಮ ಬಾಯಿಂದ? ಸ್ವಾಮಿ, ಈ ತಾಯಿಗೆ ಚುಚ್ಚು ಮಾತಾಡಿದ್ರೆ ಹುಚ್ಚರಾಗೋದ್ರಲ್ಲಿ ಸಂದೇಹವಿಲ್ಲ ನಮ್ಮ ಬಾಳು. ನೋಡಿ, ಹಠ ಮಾಡದೆ ತಾಯಿಗೆ ನಮಸ್ಕರಿಸಿ ಪ್ರಸಾದವನ್ನ ಸ್ವೀಕರಿಸಿ.
ಆಯ್ತು ಕಣೆ, ನೀನ್ ಇಷ್ಟದಂತೆ ಆಗಲಿ. ಕಾವೇರಿ, ಈ ತಾಯಿಯನ್ನು ನಂಬಿ ಬದುಕುತ್ತಿರುವ ಈ ರೈತನ ಬಾ ನೌಕೆ ಸುಗಮವಾಗಿ ಸಾಗಲಿ.
ಸ್ವಾಮಿ, ಈ ತಾಯಿಯನ್ನ ನಂಬಿದ್ರೆ ಅವರ ಬಾಳು ಬಂಗಾರವಾಗುದ್ರು ಖಂಡಿತ ಸ್ವಾಮಿ, ಖಂಡಿತ. ರೀ, ಬಾಳೆ ತೋಟಕ್ಕೆ ಹೋಗಿ ಬೇಗ ಬರ್ತೀನಿ ಅಂದವರು ಯಾಕೆಷ್ಟೊಂದು ಲೇಟಾಗಿ ಬಂದ್ರಿ?
ಹೇ ಮಳ್ಳಿ, ಇವತ್ತೇನಿದೆ ಅಂತ ಗೊತ್ತಿಲ್ವೇನೆ? ಇಂದು ನನ್ನ ಹೋಗ ಸಿದ್ದೇಶ್ವರನ ಜಾತ್ರೆ ಇದೆ. ಹಾಗೆ ಹೊಲದಿಂದ ಬರುವಾಗ ಸ್ವಲ್ಪ ಜಾತ್ರೆಯಲ್ಲಿ ಸುತ್ತಾಡ್ಕೊಂಡು ಬಂದ ಕಣೆ.
ಏನ್ರಿ ನೀವು ಒಬ್ರೇ ಜಾತ್ರೆ ಮುಗಿಸ್ಕೊಂಡು ಬಂದ್ಬಿಟ್ಟಿದ್ರಲ್ಲ, ನಂಗೆ ಏನಾದ್ರೂ ತರಬಾರ್ದೇನ್ರಿ?
ತಂದಿದ್ದೇನೆ ಕಾವೇರಿ, ನಿನ್ನನ್ನು ಹೆಂಗ್ ಮರೀಲಿ? ನಿನಗೂ ಕೂಡ ಒಳ್ಳೆ ಗಿಫ್ಟನ್ನೇ ತಂದಿದ್ದೇನೆ.
ಏನು ಗಿಫ್ಟಾ ರೀ? ಅದೇನ್ ತಂದ್ರಿ ಕೊಡ್ರಿ ನೋಡೋಣ.
ಹಾಗೆಲ್ಲ ಕೊಡೋದಿಕ್ಕೆ ಬರೋದಿಲ್ಲ ಕಾವೇರಿ. ನೀನು ಕಣ್ಮುಚ್ಚಿ ನಿಂತುಕೊಂಡು ನಿನ್ನ ಬಲಗೈಯನ್ನು ನನ್ನ ಕೈಯಲ್ಲಿ ಕೊಟ್ಟರೆ ಮಾತ್ರ ನಾ ಕೊಡುವುದು.
ಹೌದೇನ್ರಿ? ಬೇಗ ಕೊಟ್ಬಿಡ್ಬೇಕ್ರಿ ಮತ್ತೆ.
ಹಾಗೇನಿಲ್ಲ, ಬೇಗನೆ ಕೊಡ್ತೀನಿ.
ಛೀ, ಹೋಗ್ರಿ ನೀವು, ನಂಗೆ ನಾಚಿಕೆ ಆಗುತ್ತೆ.
ಹೇ ಮಳ್ಳಿ, ಈ ಧರ್ಮರಾಜನ ಧರ್ಮ ಪತ್ನಿ ನೀನೇ ಆಗಿರುವಾಗ ನಾ ಕೊಟ್ಟ ಸಿಹಿ ಮುತ್ತಿನ ಹಾಡನ್ನಾದರೂ ಹಾಡಬಾರದೆ ನನ್ನ ಚೆಲುವೆ?
ಪತಿಯ ಅಂದಿ ಏನಾದ್ರೂ ಮೀರುದುಂಟೆ? ನಿಮ್ಮ ಇಷ್ಟದಂತೆ ಆಗ್ಲಿ.
ಮೂಗುತಿ ಮುತ್ತು ಚಂದ, ವಾಲಿ ಜುಮುಕಿ ಗತ್ತು ಚಂದ, ಕಾಸಗಲ ಬೊಟ್ಟು ಚಂದ, ನಾಗಜಡೆ ಜುಟ್ಟು ಚಂದ. ಮೂಗುತಿ ಮುತ್ತು ಚಂದ, ವಾಲಿ ಜುಮುಕಿ ಗತ್ತು ಚಂದ, ಕಾಸಗಲ ಬೊಟ್ಟು ಚಂದ, ನಾಗಜಡೆ ಜುಟ್ಟು ಚಂದ. ಬೆಲ್ಲದ ಚುಟುಟಿ ಚಂದ, ಬಳುಕು ಬೆಳ್ಳಿ ನಡು ಚಂದ, ಬಾಣ ಬೆಳ್ಳಿ ಬೆಳದಿಂಗಳಿನ ಮಗಳಾಗಿ ನಗೆ ಚಂದ. ಮೂಗುತಿ ಮುತ್ತು ಚಂದ, ವಾಲಿ ಜುಮುಕಿ ಗತ್ತು ಚಂದ, ಕಾಸಗಲ ಬೊಟ್ಟು ಚಂದ, ನಾಗಜಡೆ ಜುಟ್ಟು ಚಂದ. ಬೆರಳಿಟ್ಟರೆ ರಂಗಿ ನಾಚುತ್ತೆ ಮದರಂಗಿ, ಆಹಾ ಬೆರಳ ಚಂದ ಕಣ್ಣಿನ ಬೆರಗಿನಿಂದ, ಕಾಲಿಟ್ಟರೆ ಗೆಜ್ಜೆಗಳೇ ಜಿಗಿಯುವುದು ಮರುಳಾಗಿ, ಆಹಾ ನಡಿಗೆ ಚಂದ ಕಣ್ಣಿನ ತಪ್ಪಿನಿಂದ, ರೆಪ್ಪೆಗಳ ಮಿಟುಕಿಸಿಯೇ ಹೂವರಳಿಸು ಪದ ಚಂದ, ನೆರಳಿಸೋ ನೆಲವೆಲ್ಲ ಹಸಿರಾಗಿಸೋ ಗುಣ ಚಂದ, ಕೊಡಜಾತ್ರಿ ತಂಬೆಲ್ಲರಲ ತೊರೆದ ಬೊಂಬೆಯ ಚಂದ. ಲಾ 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 ಲಾಲ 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 ಲಾಲ.
ಕಾವೇರಿ.
ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು. ನೀನೇ ಈ ಜೀವನ, ನೀನೇ ಈ ಜೀವನ, ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು.
ನೀನೇ ಜೀವನ, ನೀನೇ ಈ ಜೀವನ.
ದೇವತೆಯಾಗಿ ಬಂದಿರುವೆ, ಈ ಮನೆಯನ್ನು ತುಂಬಿರುವೆ. ದೇವತೆಯಾಗಿ ಬಂದಿರುವೆ, ಈ ಮನೆಯನ್ನು ತುಂಬಿರುವೆ.
ಕಣ್ಣಲು ನೀನೇ, ಕನಸಲು ನೀನೇ, ನೀನಿರದೆ ಇರಲಾರೆ ನಾನು. ಮನದಲ್ಲಿ ನೀನು ನೆಲೆಸಿರುವಾಗ ನೀನಿರದೆ ಇರಲಾರೆ ನಾನು. ನೀನಿರಲಾರೆ, ನಾನಿರಲಾರೆ, ಮನದಲ್ಲಿ ನೀನು ಇರುವಾಗ. ಮನದಲ್ಲಿ ನೀನು ನೆಲೆಸಿರುವಾಗ ನೀನಿರದೆ ಇರಲಾರೆ ನಾನು.
ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು. ಲಾ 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 ಲಾ.